ನಾನು ಹೇಳ್ತೀನಿ, ಯಾರಿಗೂ ಒಂದು ನಾಲ್ಕು ಸಾಲು ಹನುಮಾನ್ ಚಾಲೀಸ ಬರೋದಿಲ್ಲ, ಯಾರು ಭಗವದ್ಗೀತಾ ಓದಿಲ್ಲ, ಇಂಥ ಮಕ್ಕಳು ಹೋಗಿ ಗೋಶಾಲೆನಲ್ಲಿ ದಿನಾ ಸೇವೆ ಸಲ್ಲಿಸ್ತಾರಂತ ಒಂದು ಪಟ್ಟಿ ಕೊಟ್ಬಿಡಿ ಸರ್. ಹತ್ತು ಪರ್ಸೆಂಟ್ ಅನ್ನ ಮಾಡಿದ್ರೆ I will not ever talk on this again. ಹತ್ತು ಪರ್ಸೆಂಟ್ ನಾನು ಚಾಲೆಂಜ್ ಆಗ್ತೀನಿ.
ಪ್ರಶ್ನಿಸುವುದನ್ನು ಬಿಜೆಪಿ ಆಗಲಿ ಆರ್ ಎಸ್ ಎಸ್ ಆಗಲಿ ಎಂದಿಗೂ ಸಹಿಸೋದಿಲ್ಲ. ಅದರಲ್ಲೂ ತಳ ಸಮುದಾಯದವರು ಪ್ರಶ್ನಿಸಿದರಂತೂ ಅವರನ್ನು ಮುಗಿಸಲು ಎಲ್ಲಾ ರೀತಿಯ ಸಂಚು ತಯಾರಾಗುತ್ತದೆ. ಅಂಥದೇ ಸಂಚು ಈಗ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ರೂಪುಗೊಂಡಿದೆ.
ಆರು ವರ್ಷದಿಂದ Priyank is the biggest target for B J P, biggest target for B J P.
ಒಂದು ಕ್ಷಣನೂ ಕೂಡ ತಡ ಮಾಡದೇನೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಯನ್ನ ಪಡೆದುಕೊಳ್ಬೇಕು.
ಮನುಸ್ಮೃತಿ, ಜಾತಿಯ ಅಸಮಾನತೆ ಇವುಗಳ ವಿರುದ್ಧದ ಜನಧ್ವನಿ ಆಗಿರುವ ಯುವ ನಾಯಕರಾದ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿ ಆರ್ ಎಸ್ ಎಸ್ ಪಾಲಿಗೆ ಸಿಂಹ ಸ್ವಪ್ನ ಆಗಿರುವುದೇ ಇದಕ್ಕೆಲ್ಲ ಕಾರಣ.
ಸ್ವಾಭಿಮಾನ ನಮ್ದೇನಿದೆ ಅದು ನೀವು ಮನುವಾದಿ ನಮ್ಗೆ ಭಿಕ್ಷೆಯ ಕೊಟ್ಟಿಲ್ಲ, ಭಾರತದ ಸಂವಿಧಾನ ನನಗೆ ಕೊಟ್ಟಿರೋದು. ಅದು ನೀವು ಮನುವಾದಿ ನಮ್ಗೆ ಭಿಕ್ಷೆಯ ಕೊಟ್ಟಿಲ್ಲ, ಭಾರತದ ಸಂವಿಧಾನ ನನಗೆ ಕೊಟ್ಟಿರೋದು.
ಆ ಕೇಸರೀಕರಣದಿಂದ ತೊಳೆದು ಮತ್ತೆ ನಾವು ಸಂವಿಧಾನದಲ್ಲಿ ಮುಳುಗಿಸ್ಬೇಕು ಅಂತ ಇದೀವಿ.
ಬಿಜೆಪಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಗುಡುಗಿನಂತೆ ಸಿಡಿಯುತ್ತಾ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ಸಾಗುತ್ತಿರುವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಬಿಜೆಪಿ ಏನೇ ಸಂಚು ನಡೆಸಿದರೂ ಕರ್ನಾಟಕದ ಜನತೆ ಮತ್ತು ಇಡೀ ಕಾಂಗ್ರೆಸ್ ಕುಟುಂಬ ಪ್ರಿಯಾಂಕ್ ಖರ್ಗೆ ಅವರಿಗೆ ಹೆಗಲಿಗೆ ಹೆಗಲಾಗಿ ಜೊತೆ ನಿಲ್ಲಲಿದೆ.
ನಾನು ಶರಣರ ನಾಡಿಂದ ಬಂದವನು. ಬಸವ ತತ್ವ, ಬುದ್ಧ ತತ್ವ ಎಷ್ಟು ನನ್ನಲ್ಲಿದೆ ಅಷ್ಟೇ ಅಂಬೇಡ್ಕರ್ ಅವರ ಹೋರಾಟದ ರಕ್ತ ಕೂಡ ನನ್ನಲ್ಲಿದೆ.